ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಯಾರು ತಮ್ಮ ಜೀವನದಲ್ಲಿ ಉದ್ಯಮವನ್ನು ಪ್ರಾರಂಭ ಮಾಡಲು ಹಾಗೂ ಹೊಸ ಒಂದು ಬಿಸ್ನೆಸ್ಸನ್ನು ಶುರು ಮಾಡಲು ಇಚ್ಛಿಸುವ ಅಂಥ ಯುವಕರಿಗೆ ಒಂದು ಭಾರತ ಸರ್ಕಾರದಿಂದ ಸುವರ್ಣಾವಕಾಶವನ್ನು ತಂದಿದೆ. ಅದು ಆನ್ಲೈನ್ನಲ್ಲಿ ತರಗತಿಗಳ ಮೂಲಕ ನೀವು ನಿಮ್ಮದೇ ಆದ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಬಹುದಾಗಿದೆ ಗೆಳೆಯರೇ. ಈ ಕುರಿತು ಮಾಹಿತಿಯನ್ನು ತಿಳಿಯೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಯಾಕೆಂದರೆ ಇದೇ ರೀತಿ ಮಾಹಿತಿಯನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಒಂದು ಪ್ಲ್ಯಾಟ್ಫಾರ್ಮ್ ಭಾರತ ಸರ್ಕಾರದ ಒಂದು ಅಧಿಕೃತ ಒಂದು ವೆಬ್ಸೈಟ್ ಆಗಿದೆ. ಈ ಒಂದು ವೆಬ್ಸೈಟಲ್ಲಿ ಸ್ಟಾರ್ಟಪ್ ಇಂಡಿಯಾ ಅಂಥೇಳಿ ಇಲ್ಲಿ ಕರೆಯಲಾಗಿದೆ. ಈ ಒಂದು ವೇದಿಕೆಯಲ್ಲಿ ನೀವು ಉದ್ಯಮ ಆಗಲು ಇಚ್ಛಿಸುವ ಹಾಗೂ ಕನಸನ್ನು ಹೊಂದಿರುವ ಅಂಥ ಯುವಕರಿಗೆ ಒಂದು ಆನ್ಲೈನ್ ಕಲಿಕೆಯ ಮೂಲಕ ಅವರನ್ನು ಒಂದು ಉದ್ಯಮಿಗಳಾಗಿ ಮಾಡಲು ಈ ಒಂದು ಪ್ಲ್ಯಾಟ್ಫಾರ್ಮ್ ನಿಮಗೆ ಒಂದು ಸಹಾಯವನ್ನು ಮಾಡುತ್ತೆ ಅನ್ನೋದನ್ನು ಇಲ್ಲಿ ಕೂಡ ನಾವು ನೋಡಬಹುದಾಗಿದೆ ಗೆಳೆಯರೇ. ನೀವು ನೋಡ್ತಾ ಇರಬಹುದು, ಉದ್ಯಮಿಗಳಿಗೆ ಆನ್ಲೈನ್ ಕೋರ್ಸ್ಗಳ ಬೇರೆ ಬೇರೆ ಹಂತಗಳಲ್ಲಿರುವ ಸ್ಟಾರ್ಟಪ್ಗಳಿಗೆ ಹಲವಾರು ಕೋರ್ಸ್ಗಳನ್ನು ದೊರಕಿಸಲಾಗುತ್ತದೆ. ಇಲ್ಲಿ ಕೂಡ ನಿಮಗೆ ಒಂದು ಸ್ಕ್ರೀನಲ್ಲಿ ನೋಡ್ತಾ ಇರಬಹುದು ನೀವು. ಹಾಗೆ ಗೆಳೆಯರೇ, ಮುಂದೆ ನೋಡಿದರೆ ಈ ಒಂದು ಕೋರ್ಸನ್ನು ನೀವು ತಿಳಿಯಲು ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಸ್ಟಾರ್ಟಪ್ ಇಂಡಿಯಾ ನಾವು ಈ ವಿಡಿಯೋ ಕೆಳಗಡೆ ನಿಮಗೆ ಈ ಒಂದು ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಅಲ್ಲಿ ಹೋಗಿ ನೀವು ಹೆಚ್ಚಿನ ಮಾಹಿತಿ ಕೂಡ ನೋಡಬಹುದಾಗಿದೆ. ಇದನ್ನು ಓಪನ್ ಆದ ನಂತರ ಇಲ್ಲಿ ಸಂಪನ್ಮೂಲಗಳಲ್ಲಿ ಹೋಗಿ ಆನ್ಲೈನ್ ಕಲಿಕೆ ಅನ್ನೋದನ್ನು ಕ್ಲಿಕ್ ಮಾಡೋದರ ಮೂಲಕ ಈ ರೀತಿ ನಿಮಗೆ ಒಂದು ಪುಟ ಓಪನ್ ಆಗುತ್ತದೆ. ಅಲ್ಲಿ ಹೋಗಿ ನೀವು ಹಲವಾರು ರೀತಿಯ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ತರಗತಿಗಳನ್ನು ಅಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ ಗೆಳೆಯರೇ. ನಡೀರಿ ಗೆಳೆಯರೇ, ಮುಂದೆ ನೋಡೋಣ. ಹಾಗೆ ಸ್ಕ್ರೋಲ್ ಮಾಡಿದ ನಂತರ ಇಲ್ಲಿ ನೀವು ನೋಡಬಹುದು, ಇತ್ತೀಚಿನ ಕೌಶಲ್ಯಗಳ ಕಲಿಕೆ ಆಗಿರ್ಬೋದು, ವೃತ್ತಿ ಆರಂಭಿಸಿದ್ದಾರೆ, ಪ್ರಮುಖ ಅಥವಾ ಪದವಿ ಗಳಿಸಿ ನಿಮ್ಮ ಸಂಸ್ಥೆಯ ಅಭಿವೃದ್ಧಿ, ಈ ರೀತಿ ನಿಮಗೆ ನಾಲ್ಕು ರೀತಿಯ ಕೋರ್ಸ್ಗಳಲ್ಲಿ ನಿಮಗೆ ಈ ರೀತಿ ದೊರೆಯುತ್ತದೆ ಗೆಳೆಯರೇ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೆಳೆಯರೆ, ನಾವು ತಿಳಿಸಿರುವ ಹಾಗೆ ನೀವು ಬೇಕಾದ ಒಂದು ವರ್ಗಗಳಲ್ಲಿ ಅಂದರೆ ಕ್ಯಾಟಗರಿಗಳಲ್ಲಿ ನೀವು ಒಂದು ಕೋರ್ಸನ್ನು ಪಡೆಯಬಹುದಾಗಿದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಗೆಳೆಯರೆ, 29 ಕೋರ್ಸ್ಗಳು ನಿಮಗೆ ಇಲ್ಲಿ ಒಟ್ಟು ಟೋಟಲ್ ಆಗಿ ಕಂಡುಬರುತ್ತವೆ ಗೆಳೆಯರೆ. ನೋಡ್ತಾ ಇರಬಹುದು. ಹಾಗೆ ಇಲ್ಲಿ ಕೆಳಗಡೆ ನಿಮಗೆ ಯಾವ ಬೇಕಲ್ಲ ಆ ಕೋರ್ಸ್ಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡಿ ಆನ್ಲೈನ್ ಮೂಲಕ ಉಚಿತವಾಗಿ ಇಲ್ಲಿ ವೀಕ್ಷಣೆ ಮಾಡುವ ಒಂದು ಅವಕಾಶವನ್ನು ಸ್ಟಾರ್ಟಪ್ ಇಂಡಿಯಾ ನಿಮಗೆ ಭಾರತ ಸರ್ಕಾರದ ಅಡಿಯಲ್ಲಿ ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೆ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೆ, ನಿಮಗೆ ಯಾವ ಒಂದು ಅಂದರೆ ಕ್ಯಾಟಗರಿಯಲ್ಲಿ ನೀವು ಇಲ್ಲಿ ಕೂಡ ಕ್ಯಾಟಗರಿಯನ್ನು ಕೂಡ ಇಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ. ಇಲ್ಲಿ ನೀವು ನೋಡಬಹುದು ಗೆಳೆಯರೆ, ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಕೋರ್ಸ್ಗಳನ್ನು ನಿಮಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಕೋರ್ಸ್ಗಳನ್ನು ಕ್ಲಿಕ್ ಮಾಡೋದರ ಮೂಲಕ ನೀವು ಇಲ್ಲಿ ಆ ಕೋರ್ಸ್ಗಳನ್ನು ಇಲ್ಲಿ ನೀವು ವೀಕ್ಷಣೆ ಮಾಡಬಹುದಾಗಿದೆ ಗೆಳೆಯರೇ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ ಅಂಟ್ರಪ್ರನರ್ ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಇಲ್ಲಿ ಕೋರ್ಸ್ಗಳು ಒಂದು ಓಪನ್ ಆಗುತ್ತವೆ ಗೆಳೆಯರೇ. ಇಲ್ಲಿ ನೀವು ಮೊದಲನೇದಾಗಿ ಈ ಒಂದು ಕೋರ್ಸ್ಗಳನ್ನು ವೀಕ್ಷಣೆ ಮಾಡೋದರಲ್ಲಿ ಮೊದಲನೇದಾಗಿ ನೀವು ಈ ಒಂದು ವೆಬ್ಸೈಟಿಗೆ ಹೋಗಿ ರಿಜಿಸ್ಟರ್ ಮಾಡಬೇಕಾಗತ್ತೆ. ನಿಮ್ಮ ವೈಯಕ್ತಿಕ ಒಂದು ವಿಳಾಸವನ್ನು ಹಾಕುವುದರ ಮೂಲಕ ಮತ್ತು ಒಂದು ವೈಯಕ್ತಿಕ ಮಾಹಿತಿಯನ್ನು ನೀಡುವುದರ ಮೂಲಕ ಇಲ್ಲಿ ನೀವು ಒಂದು ರಿಜಿಸ್ಟರ್ ಮಾಡೋದರ ಮೂಲಕ ಇಲ್ಲಿ ಒಟ್ಟು 79 ಕೋರ್ಸುಗಳನ್ನು ನೀವು ಇಲ್ಲಿ ಆನ್ಲೈನ್ ಮೂಲಕ ವೀಕ್ಷಣೆ ಮಾಡಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ನೀವು ಇಲ್ಲಿ ನೋಡಬಹುದು, ಮಾಡೋದರ ಮೂಲಕ ಕ್ಲಿಕ್ ಮಾಡೋದರ ಮೂಲಕ ಗೆಳೆಯರೇ ಇಲ್ಲಿ ನೀವು ನೋಡಬಹುದು, ಒಂದು ಉಚಿತವಾದ ಒಂದು ನಿಮಗೆ ಒಂದು ಇಲ್ಲಿ ಸುವರ್ಣ ಅವಕಾಶವನ್ನು ನಮ್ಮ ಭಾರತ ಸರ್ಕಾರವು ಮಾಡಿಕೊಟ್ಟಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನೋಡ್ಬೋದು ನೀವು ಆನ್ಲೈನಾಗಿ ಸ್ಟಾರ್ಟಪ್ ಇಂಡಿಯಾ ಲರ್ನಿಂಗ್ ಪ್ರೋಗ್ರಾಮ್ 4 ವಾರಗಳ ಆನ್ಲೈನ್ ಒಂದು ಫ್ರೀ ಒಂದು ಇಂಗ್ಲೀಷ್ ಹಿಂದಿಯಲ್ಲಿ ನಿಮಗೆ ನೀವು ಒಂದು ಪಡೆಯುವಂಥ ಒಂದು ಕಾರ್ಯಕ್ರಮ ಇಲ್ಲಿ ನಿಮಗೆ ಇಲ್ಲಿ ಸ್ಟಾರ್ಟಪ್ ಇಂಡಿಯಾ ಇಲ್ಲಿ ನಿಮಗೆ ಒದಗಿಸಿಕೊಡುತ್ತದೆ ಗೆಳೆಯರೆ. ಹಾಗೆ ನೀವು ಯೂಟ್ಯೂಬ್ದಲ್ಲಿ ಹಲವಾರು ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಇಲ್ಲಿ ನೀವು ವೀಕ್ಷಣೆ ಮಾಡಬಹುದಾಗಿದೆ ಗೆಳೆಯರೆ. ಇಲ್ಲಿ ನೀವು ನೋಡಬಹುದು ಉದ್ಯಮಕ್ಕೆ ಸಂಬಂಧಪಟ್ಟಂತೆ. ದಯವಿಟ್ಟು ಧ್ಯಾನವನ್ನು ನೀಡಿ. ನೀವು ರಿಜಿಸ್ಟರ್ ಮಾಡಿದ ನಂತರ ಈ ಕೋರ್ಸ್ಗಳು ಓಪನ್ ಆಗುವಂಥದ್ದು. ದಯವಿಟ್ಟು ಮೊದಲನೇದಾಗಿ ರಿಜಿಸ್ಟರ್ ಮಾಡಿ, ಆಮೇಲೆ ನಿಮ್ಮ ಈ ಒಂದು ಕೋರ್ಸ್ಗಳನ್ನು ನೋಡಬಹುದಾಗಿದೆ ಗೆಳೆಯರೆ, ವೀಕ್ಷಣೆ ಮಾಡಬಹುದಾಗಿದೆ ಗೆಳೆಯರೆ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಗೆಳೆಯರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದೇ ರೀತಿ ನೀವು ಈ ಒಂದು ಮಾಹಿತಿಯನ್ನು ನೀವು ಈ ಒಂದು ಮಾಹಿತಿಯಲ್ಲಿ ನಿಮಗೆ ಈ ಕೋರ್ಸ್ನಲ್ಲಿ ಏನೇನು ದೊರೆಯುತ್ತದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ತಿಳಿಸಲಾಗಿದೆ ಗೆಳೆಯರೇ. ಇಲ್ಲಿ ನೀವು ನೋಡಬಹುದು ಒಂದು ಕೋರ್ಸ್ಗಳಲ್ಲಿ ಏನೇನು ಅಡಗಿಸಲಾಗಿದೆ ಅನ್ನೋದು ಕೂಡ ಇಲ್ಲಿ ಇಂಡಸ್ಟ್ರಿ ಇನ್ಸೈಟ್ಸ್ ಅಂದರೆ ನಿಮಗೆ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಮಾಹಿತಿಯನ್ನು ನೀಡಲಾಗುತ್ತದೆ. ಹಾಗೆ ನಿಮಗೆ ಒಂದು ನಂತರ ಎರಡನೇದಾಗಿ ಇಲ್ಲಿ ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಇಲ್ಲಿ ನಿಮಗೆ ಪ್ರಮಾಣ ಪತ್ರ ಕೂಡ ದೊರೆಯುತ್ತದೆ ಅನ್ನೋದು ಕೂಡ ಇಲ್ಲಿ ಹೇಳಲಾಗಿದೆ. ನಿಮಗೆ ಲ್ಯಾಂಗ್ವೇಜ್ ಆಪ್ಷನ್, ನಿಮಗೆ ಇಲ್ಲಿ ಲ್ಯಾಂಗ್ವೇಜ್ ಆಪ್ಷನ್ ಕೂಡ ಭಾಷೆ ಆಯ್ಕೆಯನ್ನು ಕೂಡ ಇಲ್ಲಿ ನಿಮಗೆ ಒದಗಿಸಿ ಕೊಡಲಾಗಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ನೆಟ್ವರ್ಕ್ ಮೆಂಟರಿಂಗ್ ಆಗಿರ್ಬೋದು, ಬಿಸ್ನೆಸ್ ಪ್ಲ್ಯಾನ್ ಆಗಿರ್ಬೋದು, ಇದೇ ರೀತಿ ನಿಮಗೆ ಯಾವ ರೀತಿ ನಿಮಗೆ ಇಲ್ಲಿ ಮಾಹಿತಿಯನ್ನು ನಿಮಗೆ ಇಲ್ಲಿ ನೀಡಲಾಗುತ್ತದೆ ಅನ್ನೋದು ಒಂದು ಒಟ್ಟು ಒಂದು ಕೋರ್ಸಲ್ಲಿ ಕೂಡ ಅನ್ನೋದು ಕೂಡ ಇಲ್ಲಿ ನಿಮಗೆ ತಿಳಿಸಲಾಗಿದೆ. ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೇ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಏನೇನು ಐಡಿಯಾ ವ್ಯಾಲಿಡೇಷನ್ ಅಂದರೆ ಯಾವ ರೀತಿ ನಿಮಗೆ ಇರುವ ಒಂದು ಯೋಚನೆಯನ್ನು ನಾನು ಒಂದು ಕೆಲಸದ ರೂಪದಲ್ಲಿ ತಂದು ಒಂದು ಉದ್ಯಮವನ್ನು ಸ್ಥಾಪಿಸುವ ಒಂದು ಕಾರ್ಯವನ್ನು ಮಾಡಬಹುದು ಅನ್ನೋದು ಕೂಡ ಈ ಕೋರ್ಸಲ್ಲಿ ತಿಳಿಸಲಾಗುತ್ತದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಈ ಒಂದು ವೆಬ್ಸೈಟಿಗೆ ಭೇಟಿ ನೀಡುವುದರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಕೂಡ ತಿಳಿಯಬಹುದಾಗಿದೆ ಗೆಳೆಯರೇ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ.